ಮತ್ತು ಕ್ಯಾಮ್ರಾಮನ್ನು, ಎಡಿಟ್ರು ಎಲ್ಲರೂ ಇದೊಂದು ಕುಟುಂಬ. ಎಸ್ ಎಲ್ ಆರ್ ಅಂತ ಏನು ಸಂಸ್ಥೆಯಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಇವರೆಲ್ಲರೂ ಒಂದು ಮನೆ ಒಂದು ಸದಸ್ಯರಿದ್ದಂಗೆ. ಎಲ್ಲರೂ ಒಂದು ಒಳ್ಳೆಯ ಪ್ರೀತಿಯಿಂದನೇ ಕೆಲಸ ಮಾಡಿದ್ದೀವಿ. ಒಂದು ಪಾಸಿಟಿವ್ ವೈಬ್ರೇಷನ್ ಕಂಡಿದ್ದೀವಿ ನಾವು. ಏಕೆಂದರೆ ನಾವು ಶುರುವಾದಾಗಿಂದ ಈಗೇನು ರಿಲೀಸಿಗೆ ನಾವು ಬರ್ತಾ ಇದ್ದೀವಿ, ಇದೇ ಫೆಬ್ರವರಿ ಇಪ್ಪತ್ತೆರಡಕ್ಕೆ ರಿಲೀಸಿಗೆ ಬರ್ತಾ ಇದ್ದೀವಿ. ಈ ಹಂತದಲ್ಲೂ ಪ್ರತಿಯೊಂದು ಸ್ಟೆಪ್ಪಲ್ಲೂ ಕಷ್ಟ, ಸುಖ, ನೋವು, ನಲಿವು ಎಲ್ಲವೂ ಇದೆ. ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾನೇ ಮಾಡಿದ್ದೀವಿ. ಎಲ್ಲವನ್ನೂ ಪೂರಕವಾಗಿ ಅದನ್ನು ಭಾಳ ಅದ್ಭುತವಾಗಿ ಇಲ್ಲಿವರೆಗೂ ನಮ್ಮನ್ನು ನಡೆಸ್ಕೊಂಡ್ಬಂದಿದೆ. ನಮ್ಮ ಮಾಧ್ಯಮದವರು ಆಲ್ರೆಡಿ ನಮಗೆ ಲಾಸ್ಟ್ ಪ್ರೆಸ್ ಮೀಟಲ್ಲೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಿ. ಈ ಈ ಸತಿನೂ ನಮಗೆ ಇದನ್ನು ಚೆನ್ನಾಗಿ ಪ್ರೊಡ್ಯೂಸ್ ಮಾಡಿಕೊಟ್ಟು ನಿಮ್ಮೆಲ್ಲ ಕನ್ನಡ ಜನತೆಯ ಆಶೀರ್ವಾದ ನಮಗಿರುವಂತೆ ಮಾಡಿ ನಿಮ್ಮೆಲ್ಲರ ಹಾರೈಕೆ ನಮ್ಮಲ್ಲಿದೆ ಅಂತ ನಾನು ಬಯಸ್ತೀನಿ.
Yarige Yaruntu ಅನ್ನೋದು ಒಂದು ಶೀರ್ಷಿಕೆ ಹೊಳೆದದ್ದು ಯಾಯಿಂದ ಶುರು ಆಗಬೇಕು ಅನ್ನೋದು ನಮ್ಮ ಗುರುಜಿ ಒಬ್ಬರು ಒಂದು ಸಂಖ್ಯೆಶಾಸ್ತ್ರವಾಗಿ ಅದನ್ನು ಕೊಟ್ಟರು. ಯಾಯಿಂದ ಚೆನ್ನಾಗಿರುತ್ತೆ ನೋಡಿ ಅಂತಂಥೇಳಿ. ಸೊ ಅದನ್ನು ಏ ಟೈಟ್ಲ್ ಹೇಗೆ ಹೇಳ ಹೇಳಬೇಕು, ಯಾಯಿಂದ ಏನನ್ನು ಹೇಳ್ಬೋದು ಅಂತ ಯೋಚನೆ ಮಾಡಿದಾಗ ಕಥೆಯ ಪರ್ ಪ್ರಕಾರವಾಗಿ ಬಂದಾಗ ಸೊ ಎಲ್ಲೋ ಒಂದು ಕಡೆಗೆ ಯಾರಿಗೆ ಯಾರುಂಟು ಅಂತ ಹೇಳೋದು ಕರೆಕ್ಟಾಗಿ ಸೂಕ್ತವಾಗಿರುತ್ತೆ ಅಂತ ನಾನು ನನ್ನ ತಂಡ ಅದನ್ನು ಡಿಸೈಡ್ ಮಾಡ್ತೀವಿ. ಸೊ ಒಂದು ಕಡೆಗೆ ಎಲ್ಲೋ ಒಂದು ಕಡೆಗೆ ಅನಿಸಿದ್ದು ನಿಜ, ಹೌದು, ಎಲ್ಲರಿಗೂ ಒಂದು ಜೀವನದಲ್ಲಿ ಎಲ್ಲೋ ಒಂದು ಕಡೆಗೆ ಯಾರಿಗೆ ಯಾರುಂಟು ಅಂತ ಅನಿಸ್ಬಿಟ್ಟಿರುತ್ತೆ. ಎಲ್ಲೋ ಒಂದು ಸೆಕೆಂಡ್ ಅಥವಾ ಒಂದು ದಿನನೋ ಒಂದು ಕ್ಷಣದಲ್ಲೂ ಯಾರಿಗೂ ಅನಿಸಿರುತ್ತೆ. ಅದನ್ನು ಯಾಕೆ ಆ ಥರ ಪ್ಲೇ ಮಾಡಬಾರ್ದು ಅನ್ನೋದು ಇತ್ತು ಮನಸ್ಸಲ್ಲಿ ಕೂಡ. ಟೈಟ್ಲಿಗೂ ಕತೆಗೂ ಸೂಟ್ ಆಯಿತು. ಅದಾದ ನಂತರ ಆಯ್ಕೆಯ ವಿಭಾಗಕ್ಕೆ ಬಂದಾಗ ನಟ ಯಾರು, ನಟಿ ಯಾರು, ಹೇಗೆ, ನಿರ್ಮಾಪಕರು ಹೇಗೆ ಅನ್ನೋದು ಒಂದು ಈ ಕಥೆನ ನಾನು ಒಂದು ಮೂರ್ನಾಲ್ಕು ಜನಕ್ಕೆ ನಾನು ನಿಜವಾಗ್ಲೂ ನರೇಟ್ ಮಾಡಿದೆ. ಸೊ ಅದು ನರೇಷನ್ ಅವ್ರಿಗೆ ತಗೊಂಡ್ರು, ಬಟ್ ಎಲ್ಲೋ ಒಂದು ಕಡೆಗೆ ಕ್ವಶನ್ ಮಾರ್ಕ್ಸ್ಗಳು ಏನಾಯಿತು ಅಂತಂದರೆ ನಿರ್ಮಾಣದ ಒಂದು ಇದು ಆವತ್ತು ನಾವು ಡಿಸೈಡ್ ಮಾಡಿದ್ದು one and half year back, one and half year ಒಂದು ಮುಕ್ಕಾಲು ವರ್ಷ ಹಿಂದೆ. ಸೊ ಅವಾಗ ಒಂಚೂರು ಕಷ್ಟ ಆಯಿತು. ಯಾರಂದರೆ ಯಾರು ಕನ್ವಿನ್ಸ್ ಆಗಲಿಲ್ಲ ಸಡನ್ನಾಗಿ. ಇದನ್ನು ನನ್ನ ಮನೆಯ ಅಂದರೆ ನಮ್ಮ ಮನೆಯ ಬ್ಯಾನರ್ ಅಂದರೆ ಎಸ್ ಎಲ್ ಆರ್ ಇಂಟರ್ಫೇಸಿಂದ ಆಗಬೇಕು ಅನ್ನೋದೊಂದು ಆಸೆನ ನಾನು ನಮ್ಮ ನಿರ್ಮಾಪಕ ಅಂದರೆ ನಮ್ಮ ಸ್ವಂತ ಚಿಕ್ಕಪ್ಪನೇ ಆದ ಎಸ್ ಸಿ ರಘುನಾಥ್ ಅವರಿಗೆ ಇದನ್ನು ಮುಂದೆ ಇಟ್ಟೆ ಈ ಪ್ರಪೋಸಲ್ನ. ಅವರು ತುಂಬ ಖುಷಿಯಿಂದ ಕತೆ ಕೇಳಿದ ನಂತರ, ಇಲ್ಲ ನನಗೂ ಆಲೋಚನೆ ಇತ್ತು ನಿರ್ಮಾಣ ಮಾಡೋದಂತ, ಬಟ್ ನಿನ್ನ ಒಂದು ಆಸೆನ ನನ್ನ ಹತ್ರ ವ್ಯಕ್ತಪಡಿಸಿದ್ದೆ, ಇದು ಖಂಡಿತವಾಗ್ಲೂ ಒಳ್ಳೆಯ ಸಿನಿಮಾ ಆಗುತ್ತೆ ಕಿರಣ್, ನಾನು ಮಾಡ್ತೀನಿ ಅಂತಂದರು. ಬಟ್ ಅವ್ರು ಬಿಗಿನಿಂಗಲ್ಲಿ ನಾನು ಹೇಳಿದ ಬಜೆಟ್ ತುಂಬಾ ಕಮ್ಮಿ ಇತ್ತು. ಕಮ್ಮಿ ಇತ್ತು ಅಂತಂದರೆ ನನ್ನ ನನ್ನ ಪ್ರಕಾರವಾಗಿ ಆಗಿತ್ತು ಅಂದರೆ ಪಾಪ ಅವ್ರನ್ನ ಕರ್ಕೊಂಬಂದು ಸಿಕ್ಸ್ಬೇಕು ಅನ್ನೋದೊಂದು ಐಡಿಯಾ ಖಂಡಿತವಾಗ್ಲೂ ಇರಲಿಲ್ಲ. ಹೋಗ್ತಾ ಬಿಗಿನಿಂಗಲ್ಲಿ ತುಂಬ ನಾಲ್ಕು ಸ್ಟೇಜಲ್ಲಿ ನಿರ್ಮಾಪಕರು ಒಂದು ಸ್ಟೇಜಲ್ಲಿ ಅವರು ತುಂಬ ಖುಷಿಯಿಂದ ಸ್ಟಾರ್ಟ್ ಮಾಡಿದ್ರು. ಮಧ್ಯ ಮಧ್ಯದಲ್ಲಿ ಬರ್ತಾ ಬರ್ತಾ ಸ್ವಲ್ಪ ಟೆನ್ಷನ್ ಆದರು, ಯಾಕೆಂದರೆ ಬಜೆಟ್ ಒಂಚೂರು ಮೀರ್ತಾ ಇತ್ತು. ಬಟ್ ಎಲ್ಲೋ ಒಂದು ಕಡೆಗೆ ಅವ್ರನ್ನ ಕನ್ವಿನ್ಸ್ ಮಾಡ್ತಾ ಹೋದೆ. ಸಿನಿಮಾನ ನಾನು ಸುಮಾರು ಸಲ ನೋಡಿದ್ದೀನಿ, ಬಟ್ ರೀಸೆಂಟಾಗಿ ಸೆನ್ಸರ್ ಬರೋಕ್ಕಿಂತ ಮುಂಚೆ ನಾನು ಒಬ್ಬನೇ ಕೂತ್ಕೊಂಡು ಡಿ ಟಿ ಎಸ್ ಚೆಕ್ ಮಾಡ್ಬೇಕಾದ್ರೆ ನೋಡಿದಾಗ Yes, I have done something along with Prashanth ಅಂತ ಅನಿಸಿದೆ ನನಗೆ. ತುಂಬಾ ಖುಷಿ ಇದೆ. ಅದು ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಅದು ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಒಂದು ಕಂಟಿನ್ಯೂಸ್ ಆಗಿ ಒಂದು ಹೀರೋ ಆ್ಯಕ್ಷನ್ ಓರಿಯೆಂಟೆಡಲ್ಲೇ ಮಾಡ್ಕೊಂಡು ಬಂದಾಗ ಅವ್ರನ್ನ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ಗೆ ಅಥವಾ ಒಂದು ಕ್ಲಾಸ್ ಕ್ಯಾರೆಕ್ಟರ್ಗೆ ಟರ್ನ್ ಮಾಡಬೇಕು ಅನ್ನೋದಿದೆಯಲ್ಲ, ಅದು ಕಷ್ಟ ಆಗುತ್ತೆ. ಬಟ್ ಅದರಲ್ಲಿ ನಾನು ಸಫಲ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು Prashanth has done a very good job. ಎರಡನೇ ಪಾಯಿಂಟಲ್ಲಿ ಹೇಳಬೇಕು ಅಂತಂದರೆ, ನನ್ನ ಪ್ರತಿಯೊಂದು ಸಿನಿಮಾಗಳಲ್ಲೂ ನೀವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತೀರ ಒಂದು ಕತೆ ಹಾಗೂ ಸಾಂಗ್. ಆ ಸಾಂಗ್ ಪ್ರಕಾರ ಆ್ಯಸ್ ಯೂಶುವಲ್ ಪಯಣ, ಸಂಚಾರಿ, ಪಾರು, ವೈಫ್ ಆಫ್ ದೇವದಾಸ್ ಆದಮೇಲೆ ನಿಮ್ಗೆ ಏನಿದೆ ಅದು ಎಕ್ಸ್ಪೆಕ್ಟೇಷನ್ಸ್ ಪ್ರಕಾರವಾಗಿ ಯಾರಿಗೆ ಯಾರುಂಟಲ್ಲಿ ಆಲ್ರೆಡಿ ಮೂರು ಸಾಂಗು ತುಂಬಾ ವೈರಲ್ ಆಗ್ತಾ ಇದೆ. ಇದಕ್ಕೆ ಕಾರಣ ನಾನೊಬ್ಬನೇ ಅಲ್ಲ, ನನ್ನ ಜೊತೆಗೆ ನನ್ನ ಬಲಗೈಯಾದ ಬಿ ಜೆ ಭರತ್ ಅವರು ಕಾರಣ ಅಂತ ನಾನು ಹೇಳ್ತೀನಿ. ಅವರು ನನ್ನ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ನಲ್ಲಿ ತುಂಬ ಅದ್ಭುತವಾಗಿ ಸಂಭಾಷಣೆ ಮಾಡಿದ್ದಾರೆ. I am so happy with B J Bharath ಅವ್ರದ್ದು. ಕಂಪೋಸಿಷನಲ್ಲಿ ಒಂದು ಸ್ಟೈಲ್ ಏನಿದೆ ಅಂತಂದರೆ, ಕಂಪೋಸ್ ನನಗೇನು ನನ್ನ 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 ಥಾಟ್ ಇದೆ ಆ ಪ್ರಕಾರವಾಗಿ ಕಂಪೋಸ್ ಆಗಿದ್ರೂ ಬಟ್ is orchestration ತುಂಬ ಅದ್ಭುತವಾಗಿ ಮಾಡ್ತಾರೆ. ಅದು ನನಗೆ ತುಂಬಾ ಖುಷಿಯಾದ ವಿಚಾರ ಬಿ ಜೆ ಭರತ್ ಹತ್ರ.